ಒಂದು ಮೇಜರ್ ಅಪ್ಡೇಟ್ ನಮಗೆ ಲಭ್ಯವಾಗ್ತಾ ಇದೆ. ದೆಹಲಿಯ ನೂತನ ಮುಖ್ಯಮಂತ್ರಿಯಾಗಿ ರೇಖಾ ಗುಪ್ತಾ ಅವರನ್ನ ಆಯ್ಕೆ ಮಾಡಲಾಗಿದೆ. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಶಾಸಕಾಂಗ ಪಕ್ಷದ ನಾಯಕಿಯನ್ನಾಗಿ ರೇಖಾ ಗುಪ್ತಾ ಅವರನ್ನ ಆಯ್ಕೆ ಮಾಡಲಾಗಿದೆ. ಸೊ ಎಲ್ಲಾ ಶಾಸಕರು, ಬಿಜೆಪಿಯ ಎಲ್ಲಾ ಶಾಸಕರು ಸಹ ರೇಖಾ ಗುಪ್ತಾ ಅವರಿಗೆ ಅವಕಾಶವನ್ನ ಮಾಡಿಕೊಡೋದರ ಮೂಲಕ, ಅವರ ಪರವಾಗಿ ವೋಟನ್ನ ಹಾಕೋದರ ಮೂಲಕ ರೇಖಾ ಗುಪ್ತಾ ಅವರೇ ತಮ್ಮ ನಾಯಕಿ ಅನ್ನೋದನ್ನ ಘೋಷಣೆ ಮಾಡಿದ್ದಾರೆ. ದೆಹಲಿಯ ನಾಲ್ಕನೇ ಮಹಿಳಾ ಸಿಎಂ ಆಗಿ ರೇಖಾ ಗುಪ್ತಾ ಅವರು ಆಯ್ಕೆ ಆಗ್ತಾ ಇರ್ತಕ್ಕಂಥದ್ದು. ಐವತ್ತು ವರ್ಷದ ರೇಖಾ ಗುಪ್ತಾ ದೆಹಲಿಯ ನೂತನ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಇವರು ನಾಲ್ಕನೇ ಮಹಿಳಾ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ. ಸೊ ಈ ಹಿಂದೆ ಮೂರು ಜನ ಮಹಿಳಾ ಮುಖ್ಯಮಂತ್ರಿಗಳಾಗಿದ್ರು, ಇವರು ನಾಲ್ಕನೇ ಮಹಿಳಾ ಮುಖ್ಯಮಂತ್ರಿ. ಒಬ್ರು ಸುಷ್ಮಾ ಸ್ವರಾಜ್ ಅವರು, ಮೊಟ್ಟ ಮೊದಲ ಮಹಿಳಾ ಮುಖ್ಯಮಂತ್ರಿ ಸುಷ್ಮಾ ಸ್ವರಾಜ್ ಅವರು ಹಾಕ್ತಾರೆ. ಸೊ ಅದಾದ ನಂತರ ನಾಲ್ಕನೇ ಮುಖ್ಯಮಂತ್ರಿಯಾಗಿ ರೇಖಾ ಗುಪ್ತಾ ಅವರು ಆಯ್ಕೆ ಆಗಿರ್ತಕ್ಕಂಥದ್ದು. ಮಹಿಳಾ ನಾಯಕಿಗೆ ಬಿಜೆಪಿ ಮಣೆ ಹಾಕಿದೆ. ಆ ಮೂಲಕ ಬಿಜೆಪಿಯು ಸಹ ಅದೇ ವುಮೆನ್ ಟ್ರಂಪ್ ಕಾರ್ಡ್ ಅನ್ನ ಅದೇ ವುಮೆನ್ ಟ್ರಂಪ್ ಕಾರ್ಡ್ ಅನ್ನ ಪ್ರಯೋಗ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಆ ಮೂಲಕ ಬಿಜೆಪಿ ಮತ್ತೊಮ್ಮೆ, ಅಂದ್ರೆ ಎಲ್ಲೋ ಒಂದ್ ಕಡೆ ರೇಖಾ ಗುಪ್ತಾ ಅವರ ಆಯ್ಕೆ ಇದೆಲ್ಲ ಬಹಳ ಅಚ್ಚರಿಯ ಹೆಸರು ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಒಂದ್ ಕಡೆ ಬೇರೆಯವರ ಹೆಸರಿತ್ತು, ಎಸ್ ಅಫ್ಕೋರ್ಸ್ ಮಹಿಳಾ ಮಹಿಳಾ ಆಕಾಂಕ್ಷಿಗಳ ಲಿಸ್ಟು ಇತ್ತು, ಆದ್ರೆ ರೇಖಾ ಗುಪ್ತಾ ಅವರ ಹೆಸರು ಬಹಳ ಅಚ್ಚರಿ. ಮಹಿಳೆಯರೇ ಆಗ್ತಾರೆ ಅನ್ನುವಂಥದ್ದಿತ್ತು, ಆದ್ರೆ ರೇಖಾ ಗುಪ್ತಾ ಅವರ ಆ, ಹೆಸರು ಬಹಳ ಅಚ್ಚರಿ ಅನ್ನುವಂಥದ್ದು. ನೋಡಿ, ಮೊಟ್ಟ ಮೊದಲ ಮುಖ್ಯಮಂತ್ರಿಯಾಗಿ ಸುಷ್ಮಾ ಸ್ವರಾಜ್ ಅವರು ದೆಹಲಿಯ ಮೊಟ್ಟ ಮೊದಲ ಮುಖ್ಯಮಂತ್ರಿ. ಎರಡನೇ ಮಹಿಳಾ ಮುಖ್ಯಮಂತ್ರಿಯಾಗಿ ಶೀಲಾ ದೀಕ್ಷಿತ್ ಅವರು, ಕಾಂಗ್ರೆಸ್ನ ಶೀಲಾ ದೀಕ್ಷಿತ್ ಅವರು ಮೂರು ಅವಧಿಗೆ ಅವರು ಮುಖ್ಯಮಂತ್ರಿಗಳಾಗಿದ್ರು, ಆ ಮೂರು ಅವಧಿಗೆ ಮುಖ್ಯಮಂತ್ರಿಗಳಾಗಿದ್ರು ಅನ್ನುವಂಥದ್ದು. ಅದಾದ್ಮೇಲೆ ತೀರಾ ಇತ್ತೀಚೆಗೆ ಅತೀಶಿ ಅವರು, ಅಂದ್ರೆ ಮೊನ್ನೆ ಮೊನ್ನೆ ರಾಜೀನಾಮೆ ಕೊಟ್ಟಂತ ಅತೀಶಿ ಅವರು ಆಮ್ ಆದ್ಮಿ ಪಕ್ಷದ ಜಸ್ಟ್ ಆರು ತಿಂಗಳು ಮಾತ್ರ ಮುಖ್ಯಮಂತ್ರಿ ಆದಿಂತ ಆಗಿದ್ದಂಥವರು, ಮೂರನೇ ಮಹಿಳಾ ಸಿಎಂ ಆಗಿದ್ರು. ಈಗ ಮತ್ತೊಬ್ರು ರೇಖಾ ಗುಪ್ತಾ ಅವರು ನಾಲ್ಕನೇ ಮಹಿಳಾ ಸಿಎಂ ಆಗಿ ಈಗ ಆಯ್ಕೆ ಆಗಿರುವಂಥದ್ದು. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅವರನ್ನ ಆಯ್ಕೆ ಮಾಡಲಾಗಿದೆ. ಸೊ ಆ ಮೂಲಕ ಆ ಮೂಲಕ ದೆಹಲಿ ದರ್ಬಾರ್ ದೆಹಲಿ ದರ್ಬಾರ್ನಲ್ಲಿ ಅವರು ಇನ್ನು ಮುಂದೆ ಸಿಎಂ ಆಗಿ ಇರ್ತಾರೆ ಅನ್ನುವಂಥದ್ದು. ಸೊ ಇವರೇ ರೇಖಾ ಗುಪ್ತಾ. ರೇಖಾ ಗುಪ್ತಾ ಅವರು ಬಿಜೆಪಿಯ ಸ್ಟ್ರಾಂಗ್ ಲೀಡರ್ ಡೆಲ್ಲಿ ಮಟ್ಟದಲ್ಲಿ.
ಜನರಲ್ ಸೆಕ್ರೆಟರಿಯಾಗಿ ಅವರು ಕೆಲಸ ಮಾಡಿದ್ದಾರೆ. ಜನರಲ್ ಸೆಕ್ರೆಟರಿಯಾಗಿ, ಬಿಜೆಪಿಯ ಜನರಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡಿದ್ದಾರೆ. ಒಂಬತ್ತನೇ ಮುಖ್ಯಮಂತ್ರಿ, ದೆಹಲಿಯ ಒಂಬತ್ತನೇ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕಾರ ಮಾಡಲಿದ್ದಾರೆ ರೇಖಾ ಗುಪ್ತಾ ಅವರು. ಇನ್ನು ನಿಮ್ಗೆ ಗೊತ್ತಿರೋ ಹಾಗೆ ನಾಲ್ಕನೇ ಮಹಿಳಾ ಸಿಎಂ ಇವರು. ಶಾಲಿಮರ್ ಬಾಗ್ ಶಾಲಿಮರ್ ಬಾಗ್ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥ ಶಾಸಕಿ. ದೆಹಲಿಯ ಶಾಲಿಮರ್ ಬಾಗ್ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂತಹ ಶಾಸಕಿ ಇವರು. ದೆಹಲಿ ಸ್ಟೂಡೆಂಟ್ಸ್ ದೆಹಲಿ ಸ್ಟೂಡೆಂಟ್ಸ್ ಯೂನಿಯನ್ನ ಮೆಂಬರ್ ಆಗಿದ್ದಂಥವ್ರು. ಅಷ್ಟೇ ಅಲ್ಲ, ಜನರಲ್ ಸೆಕ್ರೆಟರಿಯಾಗಿ, ಬಿಜೆಪಿಯ ಜನರಲ್ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸಿದ್ದಂಥವ್ರು. ಸೊ ಈಗ ರೇಖಾ ಗುಪ್ತಾ ಅವರನ್ನ ಆಯ್ಕೆ ಮಾಡಲಾಗಿರ್ತಕ್ಕಂಥದ್ದು. ಸೊ ಆ ಮೂಲಕ ದೆಹಲಿಯ ಮತ್ತೊಂದು ಮಹಿಳಾ ಮುಖ್ಯಮಂತ್ರಿ, ನಾಲ್ಕನೇ ಮಹಿಳಾ ಮುಖ್ಯಮಂತ್ರಿ. ಬಿಜೆಪಿಯು ಅದೇ ರೀತಿಯಾದಂಥ ಟ್ರ ಎರಡನೇ, ಹಾಗೆ ನೋಡಿದ್ರೆ ಬಿಜೆಪಿಯ ಎರಡನೇ ಮಹಿಳಾ ಮುಖ್ಯಮಂತ್ರಿ ಸುಷ್ಮಾ ಸ್ವರಾಜ್ ಅವರ ನಂತರ ಎಗೈನ್ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಮತ್ತೆ ಬಿಜೆಪಿಗೆ ಅಧಿಕಾರಕ್ಕೆ ಸಿಕ್ಕ ನಂತರ ಇಪ್ಪತ್ತೇಳು ವರ್ಷಗಳ ನಂತರ ಮತ್ತೇನು ಅಧಿಕಾರ ಸಿಕ್ಕಿದೆ, ಮತ್ತೆ ಮಹಿಳಾ ಮುಖ್ಯಮಂತ್ರಿಯನ್ನೇ ಆಯ್ಕೆ ಮಾಡುವುದರ ಮೂಲಕ ಮಹಿಳೆಯರೇ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನುವ ಮೆಸೇಜ್ ಅನ್ನ ಬಿಜೆಪಿ ಕೊಟ್ಟಿದೆ.